ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವಾಗ ಏನು ಇನ್ನೇನು ಹತ್ರ ವರಲಕ್ಷ್ಮಿ ಹಬ್ಬ ಬಂದೇ ಬಿಡ್ತಲ್ವಾ, ಮನೆಗೆ ಡೆಕೋರೇಷನ್ ಮಾಡದೆ ಅಂತೂ ಇರೋಕ್ಕಾಗೋದಿಲ್ಲ. ಹಬ್ಬ ಬಂದ ತಕ್ಷಣ ಅದು ಹೂವು ತೊಗೋಬೇಕು, ಈ ಹೂವು ತೊಗೋಬೇಕು ಅಂತಲೇ ನಾವು ತಯಾರಿ ಮಾಡ್ಕೊಂಡಿರ್ತೀವಿ. ಅದ್ರ ಜೊತೆಗೆ ಮನೇಲಿ ನಮ್ಮ ಕೈಯಾರೆ ಮಾಡೋದೇ ಬೇರೆ ಅಲ್ವಾ, ಖುಷಿ ಆಗುತ್ತಲ್ವ. ಇಲ್ಲಿ ನಾನು ಮೊದಲು ಇಲ್ಲಿ ಕಲರ್ಸ್ ಪೇಪರ್ಸ್ ತೊಗೊಂಡಿದ್ದೀನಿ. ನಾನಿಲ್ಲಿ ಕಲರ್ಸ್ ಪೇಪರ್ಸು ಒಂದು 4ರಿಂದ 5 ಶೀಟ್ ತೊಗೊಂಡಿದ್ದೀನಿ. ಆರೆಂಜ್ ಮತ್ತು ರೆಡ್ ಮತ್ತು ಯೆಲ್ಲೋ ಕಲರ್ ತೊಗೊಂಡಿದ್ದೀನಿ. ನಾನಿಲ್ಲಿ 10 ಸೆಂಟಿಮೀಟರ್ ಮತ್ತು 9 centimetre, 8 centimetre, 6 centimetre, 4 centimetre, 3 centimetre, 2 centimetre ತೊಗೊಂಡ್ಬಿಟ್ಟು ವೃತ್ತಾಕಾರ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಎಲ್ಲ ಕಟ್ ಮಾಡಿ ಸೈಡಲ್ಲಿ ಇಕ್ಕೊತಾ ಇದ್ದೀನಿ. ಎಲ್ಲ ಸೈಡಲ್ಲಿ ಈ ಥರ ಕಟ್ ಮಾಡ್ಕೊಂಡಾಯ್ತು. ಎಲ್ಲ ಪೇಪರ್ಸ್ ಕಟ್ ಮಾಡ್ಕೊಂಡಾದ್ಮೇಲೆ ನಾವು ಇವಾಗ ಏನು 10 ಸೆಂಟಿಮೀಟರು ಎಕ್ಸ್ಟ್ರಾ ಇನ್ನೊಂದು ಯೆಲ್ಲೋ ಕಲರ್ ಪೇಪರ್ ತೊಗೊಂಡಿದ್ದೀವಲ್ಲ, ಅದನ್ನು ಸಹ 10 ಸೆಂಟಿಮೀಟರ್ ಇರಬೇಕು. ಅದನ್ನು 10 ಸೆಂಟಿಮೀಟರ್ ವೃತ್ತಾಕಾರ ಹಾಕೊಂಡಾದ್ಮೇಲೆ ನಾವು ಕಟ್ ಮಾಡಿಕೊಂಡು ಸೈಡಲ್ಲೆಲ್ಲ ಇಕ್ಕೊಬಿಡ್ಬೇಕು. ಇವಾಗ ನಾನಿವಾಗ ಏನು ಪೇಪರ್ಸ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀವಲ್ಲ, ಒಂದೊಂದೇ ಪೇಪರ್ನ ಈ ಥರ ಫೋಲ್ಡ್ ಮಾಡ್ಕೋಬೇಕು. 4 ಬದಿಲಿ ಈ ಥರ ಹಾಫ್ ಹಾಫ್ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಹಾಗೂ ಸೆಂಟ್ರಲ್ಲಿ ಇನ್ನು ಬದಿಲೂ ಸಹ ಫೋಲ್ಡ್ ಮಾಡ್ಕೋಬೇಕು. ಒಟ್ಟು 6 ಪಾರ್ಟ್ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ನಾವು ಇದನ್ನು ಒಂದು 2 ಇಂಚಸ್ ಆದರೂ ಬಿಟ್ಟಾದರೂ ಸರಿ ನಾವು ಇದು ಕಟ್ ಮಾಡ್ಕೋಬೇಕು. ಇವಾಗ ಎಲ್ಲ ಕಡೆಯೂ ಸುತ್ತಲೂ ನಾವು ಈ ಥರ ಫೋಲ್ಡ್ ಮಾಡ್ಕೊಂಡಾಯಿತು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಒಂದು ಇಂಚ್ ಆದರೂ ಸರಿ, ಇಲ್ಲ 2 ಇಂಚ್ ಆದರೂ ಸರಿ ಬಿಟ್ಟು ನಾವಿಲ್ಲಿ ಸಿಸರಿಂದ ಸ್ವಲ್ಪ ಈ ಥರ ಕಟ್ ಮಾಡ್ಕೋಬೇಕು. ಫುಲ್ಲು ನಾವು ಎಷ್ಟು ಫೋಲ್ಡ್ ಮಾಡ್ಕೊಂಡಿದ್ದೀವಲ್ಲ, ಮಾರ್ಕ್ಸ್ ಬಂದಿರುತ್ತಲ್ವ, ಅಷ್ಟು ಲೈನ್ ಫುಲ್ಲು ನಾವು ಈ ಥರ ಕಟ್ ಮಾಡ್ಕೋಬೇಕು. ಎಲ್ಲ ಪೇಪರ್ಸು ಈ ಥರನೇ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಎಲ್ಲ ಇಕ್ಕೊಬಿಡಬೇಕು. ನೆಕ್ಸ್ಟು ನಾನಿವಾಗ ಗ್ಲೂ ತೊಗೊತಾ ಇದ್ದೀನಿ. ತೊಗೊಂಡ್ಬಿಟ್ಟು ಇಲ್ಲಿ ಎಡ್ಜಸ್ ಏನಿರುತ್ತಲ್ವ, ಎಡ್ಜಸ್ಗೆ ಸ್ವಲ್ಪ ಗ್ಲೂ ಹಾಕ್ಕೊಂಡ್ಬಿಟ್ಟು ನಾವು ಇವಾಗ ಕೋನ್ ಶೇಪ್ ಬರುತ್ತೇನಲ್ವ, ಆ ಥರ ನಾವಿಲ್ಲಿ ಅಂಟಿಸ್ಕೋಬೇಕು. ನಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ನಾವು ಅದೇ ತಗೋಬೇಕು. ಪರ್ಟಿಕ್ಯುಲರ್ ಇದೇ ಕಲರ್ ಅಂತಲ್ಲ, ನನಗೆ ಮನೇಲಿ ಯಾವ ಕಲರ್ ಇತ್ತು ನಾನು ಅದನ್ನು ತೊಗೊಂಡಿದ್ದೀನಿ. ಈ ಥರ ಕೋನ್ ಶೇಪಲ್ಲಿ ನಾವು ಪ್ರತಿಯೊಂದೂ ಸಹ ಕಟ್ ಮಾಡ್ಕೊಂಡಿರೋಂಥ ಪೇಪರ್ನ ಎಡ್ಜಸ್ಗೆ ಗ್ಲೂ ಹಾಕ್ಬಿಟ್ಟು ಈ ಥರ ಅಂಟಿಸ್ಕೋಬೇಕು ಕೋನ್ ಶೇಪಲ್ಲಿ. ನಿಜವಾಗ್ಲೂ ಮಾಡುವಾಗೇನೋ ಸ್ವಲ್ಪ ಬೇಜಾರಾಯಿತು, ಪೇಪರ್ ಕಟ್ ಮಾಡೋದಷ್ಟರಲ್ಲಿ ಬೆನ್ನೋವು ಬಂದ್ಬಿಡ್ತು. ಆಮೇಲೆ ಮಾಡ್ತಾ ಮಾಡ್ತಾ ಖುಷಿ ಆಯಿತು, ಇಷ್ಟು ಸುಲಭನ ಬೇಗನೆ ಮಾಡ್ಕೋಬೋದಲ್ಲ ಅಂತ ಅನಿಸ್ಬಿಡ್ತು. ಆಯಿತು, ಇವಾಗ ಫುಲ್ಲು ಪ್ರತಿಯೊಂದನ್ನು ಗ್ಲೂ ಹಾಕ್ಕೊಂಡು ಅಂಟಿಸ್ಕೊಂಡಾಯಿತು, ಕೋನ್ ಶೇಪ್ ಥರ ಅಂಟಿಸ್ಕೊಂಡಾಯಿತು.
ತುಂಬ ಅಂದರೆ ತುಂಬಾ ಈಸಿ ಆಗುತ್ತೆ. ಮೊದಲು ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಬೇಜಾರಾಗುತ್ತೆ, ಅದು ಬಿಟ್ಟರೆ ಮಾಡ್ತಾ ಮಾಡ್ತಾ ಬೇಜಾರು ಅನಿಸೋದೇ ಇಲ್ಲ, ಅಷ್ಟು ಖುಷಿ ಆಗುತ್ತೆ. ಮಾಡಾದಮೇಲಂತೂ ಇನ್ನೂ ಖುಷಿ ಆಗುತ್ತೆ, ನಾವು ಮಾಡಿದ್ದೀವ ಎಷ್ಟು ಚೆನ್ನಾಗಿ ಬಂತು ಅಂತ ಅನಿಸುತ್ತೆ. ಇವಾಗ ಎಲ್ಲ ಪೇಪರು ಸಹ ನಾನು ಕಟ್ ಮಾಡಿಕೊಂಡು ಇವಾಗ ಗ್ಲೂ ಹಾಕ್ಕೊಂಡು ಅಂಟಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡಾಯಿತು. ಇವಾಗ ನೆಕ್ಸ್ಟ್ ಇವಾಗ 10 ಸೆಂಟಿಮೀಟರ್ ಪೇಪರ್ ಇದೆಯಲ್ವ, ಅದನ್ನು ನಾನು ಉಲ್ಟಾ ಅಂಟಿಸ್ಕೊಂಡಿರೋ ಅಂಥ ಉಲ್ಟಾ ಇಕ್ಕೊತಾ ಇದ್ದೀನಿ. ಇಕ್ಕೊಂಡಾದಮೇಲೆ ಅದ್ರ ಮೇಲೆ ನಾನು ಸ್ವಲ್ಪ ಗ್ಲೂ ಹಾಕ್ಕೊಂಡು ಸೆಂಟರ್ಗೆ ಅದ್ರ ಮೇಲೆ 9 ಸೆಂಟಿಮೀಟರ್ ಬರೋ ಅಂಥ ಪೇಪರ್ ಇಕ್ತಾಯಿದ್ದೀನಿ. ಇವಾಗ ನಾವು ಮಿಡಲ್ ಫ್ಲವರ್ಸ್ ಮಿಡಲಲ್ಲೇ ಸ್ವಲ್ಪ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಿಗೆ ಬರೋ ಥರ ನಾವು ಈ ಇನ್ನೊಂದು ಫ್ಲವರ್ಸ್ದು ನಾನು ಇಕ್ತಾಯಿದ್ದೀನಿ. ಹಾಗೆ ಆಮೇಲೆ 9 ಸೆಂಟಿಮೀಟರ್ ಆಯಿತು, 8 ಸೆಂಟಿಮೀಟರ್, ಒಂದೊಂದೇ ಸೆಂಟಿಮೀಟರ್ ಬರುತ್ತಲ್ವ, ಆ ಥರ ನಾವು ಇಲ್ಲಿ ಗ್ಲೂ ಹಾಕಿ ಅಂಟಿಸ್ಕೊಬೇಕು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ, ಮನೇಲೇ ಮಾಡಿದ್ದೀವ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂತು. ತುಂಬಾ ಈಸಿಯಾಗಿಯೇ ಮನೇಲಿರೋ ಅಂಥ ಸಾಮಗ್ರಿಯಿಂದನೇ ನಾವು ಆರಾಮಾಗಿ ನಾವು ಫ್ಲವರ್ ಡೆಕೋರೇಷನ್ ಮಾಡ್ಕೋಬೋದು. ಒಂದು ರೂಪಾಯಿನೂ ಖರ್ಚು ಮಾಡೋ ಅಂಥದ್ದೇ ಬೇಡ. ವರಲಕ್ಷ್ಮಿ ಹಬ್ಬಕ್ಕಂತೂ ಈ ಥರ ಡೆಕೋರೇಷನ್ ಮಾಡಿ ಅಂತೂ ಅಲಂಕಾರಕ್ಕೆ ಇಕ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡೋರೆಲ್ಲ ಎಷ್ಟು ಖುಷಿ ಪಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಕೈಯಾರೆ ಮಾಡಿದ್ದೀವಿ ಅಂತ ಅನಿಸೋದಿಲ್ಲ, ರಿಯಲ್ಲಾಗಿ ನಾವೇನಾದ್ರು ಅಂಗಡಿಯಿಂದ ಡೆಕೋರೇಷನ್ಗೆ ತಂದಿದ್ದೀವೇನೋ ಆ ಥರ ಇದೆ, ಅಷ್ಟು ಚೆನ್ನಾಗಿದೆ. ಇವಾಗ ನಾನು ಪ್ರತಿಯೊಂದನ್ನು ಇರೋವಂಥ ಫ್ಲವರ್ಸ್ನ ಎಲ್ಲ ಅಂಟಿಸ್ತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ನಾನು ಯೆಲ್ಲೋ ಕಲರ್ ತೊಗೊಂಡಿದ್ದೀನಲ್ಲ ಸೆಂಟಿಮೀಟರ್, ಅದನ್ನು ಅಂಟಿಸ್ಬಿಟ್ಟು ಲಾಸ್ಟ್ ನಾನು ಕೆಳಗಡೆ ನಾನು ಬೇಸ್ಗೆ ಅಂಟಿಸ್ತಾ ಇದ್ದೀನಿ. ಅಂಟಿಸಾದಮೇಲೆ ಇನ್ನು ಸ್ವಲ್ಪ ಎಕ್ಸ್ಟ್ರಾ ಪೇಪರ್ ಇರುತ್ತೆ, ಅದನ್ನು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಫ್ಲವರ್ ಥರ, ಮಾರಿಗೋಲ್ಡ್ ಫ್ಲವರ್ ಥರ ಬರುತ್ತಲ್ವ, ಆ ಥರ ನಾನು ಸಣ್ಣ ಕಟ್ ಮಾಡ್ಕೊಂಡ್ಬಿಟ್ಟು ಇಕ್ಕೊತಾ ಇದ್ದೀನಿ. ಈ ಗುಲಾಬಿ ಹೂವಿಗೆ ಸೆಂಟರ್ಗೆ ನಾವು ಅಂಟಿಸ್ಬೇಕಲ್ವ, ಆದ್ದರಿಂದ ಈ ಥರ ಸಣ್ಣಗೆ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಫುಲ್ಲು ಪೇಪರ್ ಫುಲ್ಲು ಕಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಇಲ್ಲಿ ಗ್ಲೂ ಹಾಕೋಬೇಕು. ಒಂದು ಲೈನ್ ಫುಲ್ಲು ಗ್ಲೂ ಹಾಕ್ಕೊಂಡ್ಬಿಟ್ಟು ಸ್ಮಾಲಾಗಿ ಚಿಕ್ಕದಾಗಿ ರೋಲ್ ಮಾಡ್ಕೊಂಡು ಬರಬೇಕು. ಈ ಥರ ರೋಲ್ ಮಾಡ್ಕೊಂಡು ಬಂದರೆ ನಮಗೆ ಮಾರಿಗೋಲ್ಡ್ ಶೇಪ್ ಥರ ಬರುತ್ತೆ. ಎಕ್ಸ್ಟ್ರಾ ಏನಿರುತ್ತಲ್ವ, ಸ್ವಲ್ಪ ಉದ್ದ ತುಂಡ ಇರುತ್ತೆ ಅಂತಂದರೆ ನಾವಿಲ್ಲಿ ಕಟ್ ಮಾಡ್ಕೊಬೇಕು. ಇವಾಗ ಇದನ್ನು ಸಹ ರೆಡಿ ಆಗಿದೆ. ಇವಾಗ ನಾವು ಸೆಂಟ್ರಲ್ಲಿ ನಾವು ಏನು ಲೋಟಸ್ ಮಾಡ್ಕೊಂಡಿದ್ದೀವಲ್ವ, ಆ ಸೆಂಟ್ರಲ್ಲಿ ನಾವು ಅಂಟಿಸ್ಕೋಬೇಕು.
ಇನ್ನು ಇವಾಗ ಲೋಟಸ್ ಅಂತೂ ರೆಡಿ ಆಯಿತು. ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇನ್ನು ಎಕ್ಸ್ಟ್ರಾ ಏನಿದೆ ಅಲ್ವಾ ಪೇಪರ್ಸ್ ಇರೋದನ್ನ ಈ ಥರ ರೋಲ್ ಮಾಡ್ಕೊಂಡ್ಬಿಟ್ಟು ಕಡ್ಡಿ ಥರ ನಾನು ಇಲ್ಲಿ ಅಂಟಿಸ್ಕೊತಾ ಇದ್ದೀನಿ. ಆ ಥರನೂ ಸಹ ಅಂಟಿಸ್ಕೊಬೋದು. ಇನ್ನು ತಾಯಿ ಲಕ್ಷ್ಮೀನ ಕುಣಿಸಿರ್ತೀವಲ್ಲ, ಬಲಭಾಗಕ್ಕಾದರೂ ಸರಿ ಎಡಭಾಗಕ್ಕಾದರೂ ಸರಿ ಈ ಥರ ಕಡ್ಡಿ ಥರ ಇಕ್ಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿನೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಂದವಾಗಿಯೂ ಸಹ ಚೆನ್ನಾಗುತ್ತೆ. ಡೆಕೋರೇಷನ್ಗೊಂದಂತೂ ಹೇಳಿ ಮಾಡಿಸಿರೋ ಥರ ಇರುತ್ತೆ. ಇಲ್ಲ ನಮಗೆ ಬೇಡ ಅಂತಂದರೂ ನಾರ್ಮಲಾಗಿ ಈ ತಟ್ಟೆಯಲ್ಲಿ ಸಹ ಮುಂದೆ ಇಕ್ಕಿದ್ರು ತುಂಬ ಚೆನ್ನಾಗೈತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ.